ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ BK Ram Praveen, Janata Ayurveda Hassan. ಓಂ ನಮಾಮಿ ಧನ್ವಂತರಿಂ ಆದಿದೇವಂ ಸುರಾಸುರೈರ್ವಂದಿತ ಪಾದಪದ್ಮಂ ಲೋಕೆ ಜರಾರೋಗ್ಭಯ ಮೃತ್ಯುನಾಶಂ ಧಾತಾರಮೇಶಂ ವಿವಿಧೌಷಧೀನ ಧನ್ವಂತರಿ ರಮಾನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತಾರಂ ವಂದೇ ಪೀಯೂಷದಾಯಕಂ. ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಃ. ಓಂ ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ಬಾಳೆಹಣ್ಣಿನಲ್ಲಿ ಹಲವಾರು ಪೋಷಕಾಂಶಗಳಿದೆ. ಬಾಳೆಹಣ್ಣು ನಮಗೆ ರುಚಿ ಜೊತೆಗೆ ಆರೋಗ್ಯವನ್ನು ನೀಡ್ತದೆ. ಹಾಗಾಗಿ ಹಲವಾರು ಸಮಸ್ಯೆಗಳಲ್ಲಿ ಪ್ರಮುಖವಾಗಿ ಉದರ ಸಂಬಂಧಿ ಸಮಸ್ಯೆಗಳು, ಅಜೀರ್ಣ, ಮಲಬದ್ಧತೆ, ಹೊಟ್ಟೆ ಉಬ್ಬರ, ಗ್ಯಾಸ್ ಪಾಸ್ ಆಗದಲ್ಲೇ ಇರ್ತಕ್ಕಂಥದ್ದು, ಅಸಿಡಿಟಿ, ಈ ಎಲ್ಲ ಒಂದು ಸಮಸ್ಯೆಗಳಲ್ಲಿ ಉದರ ಸಂಬಂಧಿ ಕಾಯಿಲೆಗಳಲ್ಲಿ ರಾಮಬಾಣವಾಗಿ ಬಾಳೆಹಣ್ಣು ಕೆಲಸ ಮಾಡ್ತದೆ. ಹಾಗಾದರೆ ಈ ಬಾಳೆಹಣ್ಣನ್ನು ಯಾವ ರೀತಿ ಸೇವನೆ ಮಾಡಬೇಕು, ಯಾವುದ್ರ ಜೊತೆ ಸೇವನೆ ಮಾಡೋದ್ರಿಂದ ನಮಗೆ ಒಂದು ಆರೋಗ್ಯ ಸಿಗ್ತದೆ ಅನ್ನೋದನ್ನು ಇವತ್ತಿನ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ. ಬಾಳೆಹಣ್ಣಿನಲ್ಲಿ ನಾರಿನಂಶ, ಫೈಬರ್ ಕಂಟೆಂಟ್ ಜಾಸ್ತಿ ಇದೆ. ಅಜೀರ್ಣ ಇದ್ದ ಸಂದರ್ಭದಲ್ಲಿ ಬಾಳೆಹಣ್ಣಿನ ಜೊತೆ ಕಾಳುಮೆಣಸನ್ನು ಮಿಶ್ರಣ ಮಾಡಿ ಸೇವನೆ ಮಾಡೋದ್ರಿಂದ ಈ ಸಮಸ್ಯೆ ದೂರ ಆಗ್ತದೆ. ಕಾಳುಮೆಣಸಿನಲ್ಲಿ ಪೈಪರಿನ್ ಅಂತ ಒಂದು ಅಂಶ ಇದೆ. ಕಾಳುಮೆಣಸು ಬಾಳೆಹಣ್ಣು ಮಿಶ್ರಣ ಮಾಡಿ ಸೇವನೆ ಮಾಡೋದ್ರಿಂದ ಡೈಜೆಸ್ಟಿವ್ ಎನ್ಸೈಮ್ ಆ್ಯಕ್ಟಿವೇಟ್ ಆಗ್ತದೆ. ಡೈಜೆಸ್ಟಿವ್ ಎನ್ಸೈಮ್ ಯಾವಾಗ ಹೆಚ್ಚಾಗ್ತದೋ ಆಹಾರ ಸುಲಭವಾಗಿ ಜೀರ್ಣ ಆಗ್ತದೆ. ಇನ್ನು ಹೊಟ್ಟೆ ಉಬ್ಬರ ಇರ್ತದೆ. ಕೆಲವೊಬ್ಬರಿಗೆ ಯಾವುದೇ ಒಂದು ಆಹಾರ ತಿಂದರೆ ಊಟ ಮಾಡಿದ ತಕ್ಷಣ ಡಾಕ್ಟ್ರೇ ಹೊಟ್ಟೆ ಉಬ್ಬರ ಆಗ್ತದೆ, ಗ್ಯಾಸ್ ಪಾಸ್ ಆಗೋದಿಲ್ಲ, ಈ ಒಂದು ಸಮಸ್ಯೆಯಿಂದ ಬರ್ತಿರ್ತಾರೆ. ಊಟ ಮಾಡೋಕ್ಕೆ ಮನಸ್ಸು ಬರೋದಿಲ್ಲ, ಊಟ ಮಾಡಿದ ತಕ್ಷಣವೇ ಹೊಟ್ಟೆ ಉಬ್ಬರ ಆಗ್ತದೆ ಅಂತ ಹೇಳ್ತಿರ್ತಾರೆ. ಇಂಥ ಒಂದು ಸಂದರ್ಭದಲ್ಲಿ ಬಾಳೆಹಣ್ಣು, ಅದರಲ್ಲಿ ಪ್ರಮುಖವಾಗಿ ಬಾಳೆಹಣ್ಣನ್ನು ನೀವು ಬಾಳೆಹಣ್ಣಿನ ಜೊತೆ ಕಾಳುಮೆಣಸನ್ನು ಮಿಶ್ರಣ ಮಾಡಿ ಸೇವನೆ ಮಾಡೋದ್ರಿಂದ ಈ ಗ್ಯಾಸ್ ಪಾಸ್ ಆಗ್ತದೆ, ಹೊಟ್ಟೆ ಉಬ್ಬರ ಸಮಸ್ಯೆ ನಿವಾರಣೆ ಆಗ್ತದೆ. ಇನ್ನು ಅಸಿಡಿಟಿ, ಗ್ಯಾಸ್ಟ್ರೈಟಿಸ್ ಅಂತ ಏನು ಹೇಳ್ತಾರೆ, ಅಮ್ಲಪಿತ್ತ, ಎದೆ ಉರಿ, ಹುಳಿ ತೇಗು ಇದ್ದ ಸಂದರ್ಭದಲ್ಲಿ ಬಾಳೆಹಣ್ಣಿನ ಜೊತೆ ಕಾಳುಮೆಣಸನ್ನು ಮಿಶ್ರಣ ಮಾಡಿ ಸೇವನೆ ಮಾಡೋದ್ರಿಂದ ಆಹಾರ ಜೀರ್ಣವಾಗ್ತದೆ, ಅಸಿಡಿಟಿ ಸಮಸ್ಯೆ ಕಡಿಮೆ ಆಗ್ತದೆ. ಬಾಳೆಹಣ್ಣು ನ್ಯಾಚುರಲ್ ಆಂಟಾಸಿಡ್ ಕೆಲಸ ಮಾಡ್ತದೆ. ನೈಸರ್ಗಿಕವಾಗಿ ಸ್ವಾಭಾವಿಕವಾಗಿ ಇದು ಅಸಿಡಿಟಿನ ಕಡಿಮೆ ಮಾಡ್ತದೆ. ಹಾಗೂ ಕಾಳುಮೆಣಸು ಆ್ಯಸಿಡ್ ರಿಫ್ಲೆಕ್ಸ್ ಅಂತಂದರೆ ಆಮ್ಲ, ಯಾವುದೋ ಒಂದು ಆ್ಯಸಿಡ್ ಮೇಲ್ ಬರೋದನ್ನು ತಡೀತದೆ, ಆ್ಯಸಿಡ್ ರಿಫ್ಲೆಕ್ಸ್ ಆಗೋದನ್ನು ತಡೀತದೆ, ಅಸಿಡಿಟಿನ ಕಡಿಮೆ ಮಾಡ್ತದೆ. ಇನ್ನು ಮಲಬದ್ಧತೆ ಇದ್ದ ಸಂದರ್ಭದಲ್ಲಿ ಕಾನ್ಸ್ಟಿಪೇಷನ್, ಆಹಾರ ಜೀರ್ಣ ಆಗಿರೋದಿಲ್ಲ, ಹೊಟ್ಟೆ ಉಬ್ಬರ ಆಗಿರ್ತದೆ, ಅಥವಾ ಒಂದು ಮಲಬದ್ಧತೆ ಇದ್ದ ಸಂದರ್ಭದಲ್ಲಿ ಅವರಿಗೆ ಮೋಷನ್ ಪ್ರಾಬ್ಲಮ್ ಇರ್ತದೆ. ಅಂಥ ಒಂದು ಸಂದರ್ಭದಲ್ಲಿ ಬಾಳೆಹಣ್ಣನ್ನು ಕಾಳುಮೆಣಸಿನ ಜೊತೆ ಸೇವನೆ ಮಾಡೋದ್ರಿಂದ ಈ ಸಮಸ್ಯೆ ನಿವಾರಣೆ ಆಗ್ತದೆ. ಬಾಳೆಹಣ್ಣಿನಲ್ಲಿ ಪೆಕ್ಟಿನ್ ಅಂತ ಒಂದು ಅಂಶ ಇದೆ. ಈ ಅಂಶ ಏನು ಮಾಡ್ತದೆ ಅಂದರೆ ಕರುಳಿನ ಆರೋಗ್ಯವನ್ನು ಕಾಪಾಡ್ತದೆ. ಕರುಳಿನ ಇಂಟೆಸ್ಟೈನಲ್ ಮೂಮೆಂಟ್ಸ್ ಏನಿರ್ತದೆ ಆ ಕರುಳಿನ ಒಂದು ಚಲನೆಯನ್ನು ಸರಾಗವಾಗಿ ಮಾಡ್ತದೆ. ಆಹಾರ ಸುಲಭವಾಗಿ ಜರುಗಿಸಿ ಜೀರ್ಣ ಆಗುವಾಗ ಮಾಡಿ ಮಲಬದ್ಧತೆ ಸಮಸ್ಯೆಯನ್ನು, ಕಾನ್ಸ್ಟಿಪೇಷನ್ನ ನಿವಾರಣೆ ಮಾಡ್ತದೆ.
ಹಾಗೂ ಈ ಒಂದು ಎಲ್ಲ ಹೊಟ್ಟೆ ಉದರ ಸಂಬಂಧಿ ಕಾಯಿಲೆಗಳನ್ನು ನಿವಾರಣೆ ಮಾಡೋ ಶಕ್ತಿ ಇದರಲ್ಲಿದೆ. ಆದರೆ ಪ್ರಮುಖವಾಗಿ ಬಾಳೆಹಣ್ಣು, ಯಾವ ಬಾಳೆಹಣ್ಣು ತಿನ್ನಬೇಕು ಅಂತ ನೀವು ಕೇಳ್ಬೋದು. ನೀವು ಮೊದಲ ಪ್ರಾಶಸ್ತ್ಯ ಏಲಕ್ಕಿ ಬಾಳೆಹಣ್ಣು ಅಥವಾ ಪುಟ್ಟ ಬಾಳೆಹಣ್ಣು, ಇವೆರಡು ಬಾಳೆಹಣ್ಣನ್ನು ನೀವು ಸೇವನೆ ಮಾಡೋದ್ರಿಂದ ಇದು ತಮಗೆ ವಿರೋಧನೂ ಆಗೋದಿಲ್ಲ, ಆಹಾರನೂ ಜೀರ್ಣವಾಗ್ತದೆ, ಉದರ ಸಂಬಂಧಿ ಕಾಯಿಲೆಗಳು ನಿವಾರಣೆ ಆಗ್ತದೆ, ಅಸಿಡಿಟಿ, ಗ್ಯಾಸ್ ಹಾಗೂ ಮಲಬದ್ಧತೆ ಸಮಸ್ಯೆಗಳು ನಿವಾರಣೆ ಆಗ್ತದೆ ಅಂತ ಹೇಳ್ತಾ ಇವತ್ತಿನ ಈ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಎಲ್ಲ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.